ಜನಸಂಖ್ಯಾ ಸ್ಫೋಟ ಒಂದು ಕಡೆ, ಆದರೆ ನಮ್ಮ ಜೀವನದ ಗುಣಮಟ್ಟ ಕುಸಿತಾ ಇರುವಂತಹ ಆತಂಕ ಇನ್ನೊಂದು ಕಡೆ. ಅದು ಅಂದರೆ ಇವತ್ತು ಪುಸ್ತಕಗಳು ಪ್ರತಿ ವರ್ಷ ಏಳೆಂಟು ಸಾವಿರ ಪುಸ್ತಕಗಳು ಪ್ರಕಟ ಆಗ್ತಾ ಇದೆಯಲ್ಲ, ಆದರೆ ಗುಣಮಟ್ಟ ಅನ್ನುವಂಥದ್ದನ್ನು ನಾವು ಹುಡುಕ್ತಾ ಹೋದರೆ ಒಂದು ದೊಡ್ಡ ನಿರಾಶೆ ಅಥವಾ ವಿಷಾದ ಕವಿಯುತ್ತೆ. ಅದು ನಾವು ಜನಸಂಖ್ಯಾ ನಿಯಂತ್ರಣದ ಬಗ್ಗೆ ಯೋಚನೆ ಮಾಡೋ ರೀತಿಯೇ ಈ ಸಾಹಿತ್ಯ ಕೃತಿಗಳ ನಿಯಂತ್ರಣದ ಬಗ್ಗೆ ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕೇನೋ ಅಂತ ನನಗೆ ಅನಿಸುತ್ತೆ. ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಅನಿಲ್ ಅವರಿಗೆ ಎರಡು ಕಾರಣಗಳಿಗೋಸ್ಕರ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅನಿಲ್ ಕತೆಗಾರರಾಗಿ ನಮಗೆ ಗೊತ್ತು. ಈ ಸಂಕಲನದ ಮುಖಾಂತರ ಅವರು ಪ್ರಕಾಶಕರಾಗಿ ಕೂಡ ಒಂದು ಹೊಸ ಸಾಹಸಕ್ಕೆ ಇಳಿದಿದ್ದಾರೆ. ಅದು ಕತೆಗಾರರೇ ಅಥವಾ ಬರಹಗಾರರೇ ಪ್ರಕಾಶಕರಾಗೋದಿದೆಯಲ್ಲ, ಅದು ಒಂದು ಹೊಸ ಸಾಧ್ಯತೆಗೆ ತೆರೆದುಕೊಳ್ಳುವಂತಹ ಒಂದು ವಿಧಾನ ಅಂತ ನಾನು ಭಾವಿಸ್ತೇನೆ. ಈ ಪ್ರಕಾಶಕರಾಗಿ ಕೂಡ ಅವರಿಗೆ ಸಾಕಷ್ಟು ಯಶಸ್ಸು ದೊರಕಲಿ, ಅವರ ಪುಸ್ತಕಗಳ ಜೊತೆಗೆ ನಮ್ಮ ಪುಸ್ತಕಗಳನ್ನು ಕೂಡ ಅವರು ಪ್ರಕಟಿಸಲಿ ಅಂತ ಕೋರ್ಕೋತೇನೆ. ಎರಡನೇ ಅಭಿನಂದನೆ ಅನಿಲ್ ಅವರ ಮಾತುಗಳಿಗೋಸ್ಕರ. ಅವರು ತೇಜಶ್ರೀ ಮೇಡಮ್ ಯಾವಾಗಲೂ ಬಾಂಬ್ ಹಾಕ್ತಾ ಇರ್ತಾರೆ ಅಂತ ಹೇಳಿದ್ರು. ಅದು ಆ ಅಳುಕು ಇದ್ದುಕೊಂಡು ಅವ್ರ ಪುಸ್ತಕದ ಬಗ್ಗೆ ಮಾತಾಡಲಿಕ್ಕೆ ಕರೆದ್ರಲ್ಲ, ಬಾಂಬ್ ಹಾಕ್ಲಿ ಇಲ್ಲೋ ಅಂತ ಕೂಡ, ಅದು ಕೂಡ ಅವರ ಒಂದು ವಿವೇಕ, ಆ ಸಾಹಿತ್ಯದ ಓದು ಸಜ್ಜನಿಕೆ ಗಳಿಸಿಕೊಟ್ಟಂತಹ ವಿವೇಕ ಅಂತ ನಾನು ಭಾವಿಸ್ತೇನೆ. ಯಾವಾಗಲೂ ನಮ್ಮ ಬಗ್ಗೆ ಹೆಚ್ಚು ವಿಮರ್ಶಾತ್ಮಕವಾಗಿರುವಂತಹ ಗೆಳೆಯರನ್ನು ಜೊತೆಗಿಟ್ಕೊಳ್ಳೋದಿದೆಯಲ್ಲ, ಅದು ಒಬ್ಬ ಬರಹಗಾರನನ್ನು ಬರಹಗಾರರಾಗಿ ಉಳಿಸುವಂತಹ ಒಂದು ಮುಖ್ಯವಾದ ಕ್ರಿಯೆ ಅಂತ ನಾನು ಭಾವಿಸ್ತೇನೆ. ಆ ಕಾರಣಕ್ಕೋಸ್ಕರ ಕೂಡ ಅನಿಲ್ಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನನ್ನ ಇಬ್ಬರು ಸ್ನೇಹಿತರು ಮೂಡ್ನಾಕೂಡು ಚಿನ್ನಸ್ವಾಮಿ ಸರ್ ಮತ್ತು ತೇಜಶ್ರೀ ಅವರು ಅವರ ಮಾತುಗಳಲ್ಲಿ ಇವತ್ತಿನ ಜನಸಂಖ್ಯಾ ಸ್ಫೋಟದ ಬಗ್ಗೆ ಆತಂಕವನ್ನು ವ್ಯಕ್ತಪಡಿಸಿದ್ರು. ಜನಸಂಖ್ಯಾ ಸ್ಫೋಟ ಒಂದು ಕಡೆ, ಆದರೆ ನಮ್ಮ ಜೀವನದ ಗುಣಮಟ್ಟ ಕುಸಿತಾ ಇರುವಂತಹ ಆತಂಕ ಇನ್ನೊಂದು ಕಡೆ. ಅದು ಅವರು ಇಬ್ಬರು ಈ ಮಾತುಗಳನ್ನು ಆಡಬೇಕಾದ್ರೆ ಬಹುಶಃ ಅವರು ಜನಸಂಖ್ಯೆಯ ನೆಪದಲ್ಲಿ ಇವತ್ತಿನ ಸಾಹಿತ್ಯಿಕ ಸಂದರ್ಭದ ಬಗ್ಗೆ ಮಾತಾಡ್ತಾ ಇದ್ದಾರೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಅಂದರೆ ಇವತ್ತು ಪುಸ್ತಕಗಳು ಪ್ರತಿ ವರ್ಷ ಏಳೆಂಟು ಸಾವಿರ ಪುಸ್ತಕಗಳು ಪ್ರಕಟ ಆಗ್ತಾ ಇದೆಯಲ್ಲ, ಆದರೆ ಗುಣಮಟ್ಟ ಅನ್ನುವಂಥದ್ದನ್ನು ನಾವು ಹುಡುಕ್ತಾ ಹೋದರೆ ಒಂದು ದೊಡ್ಡ ನಿರಾಶೆ ಅಥವಾ ವಿಷಾದ ಕವಿಯುತ್ತೆ. ಅದು ಅಂದರೆ ಒಂದು ಕಡೆ ಈ ಸ್ಫೋಟ, ಇನ್ನೊಂದು ಕಡೆ ಈ ಗುಣಮಟ್ಟದ ಕೊರತೆ ಅಥವಾ ನಮ್ಮ ಜೀವನ ಮಟ್ಟ ಇಳಿತಾ ಆಗ್ತಾ ಇರೋದು ಇದೆಯಲ್ಲ, ಇದನ್ನು ಈ ಜನಸಂಖ್ಯೆಯ ನೆಪದಲ್ಲಿ ಒಂದು ರೂಪಕ ಭಾಷೆಯಲ್ಲಿ ಕೂಡ ಅವರು ಮಾತಾಡಿದರೇನೋ ಅಂತ ನನಗೆ ಅನಿಸುತ್ತೆ.
ನಾವು ಜನಸಂಖ್ಯಾ ನಿಯಂತ್ರಣದ ಬಗ್ಗೆ ಯೋಚನೆ ಮಾಡೋ ರೀತಿಯೇ ಈ ಸಾಹಿತ್ಯ ಕೃತಿಗಳ ನಿಯಂತ್ರಣದ ಬಗ್ಗೆ ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕೇನೋ ಅಂತ ನನಗೆ ಅನಿಸುತ್ತೆ. ಅದು ಒಬ್ಬ ಬರಹಗಾರ ತಾನು ಯಾಕಾಗಿ ಬರಿತಾ ಇದ್ದೇನೆ ಮತ್ತು ಯಾರಿಗೋಸ್ಕರ ಬರಿತಾ ಇದ್ದೇನೆ ಅನ್ನುವಂಥದ್ದನ್ನು ಅವನು ಆತ್ಮ ವಿಶ್ಲೇಷಣೆ ಮಾಡ್ಕೋಂಥ ಮಾಡ್ಕೋಬೇಕಾದಂಥ ಸಂದರ್ಭ ಇವತ್ತು ನಮ್ಮ ಮುಂದೆ ಇದೆ ಅಂತ ನಾನು ಭಾವಿಸ್ತೇನೆ. ನಾನು ಈ ಮಾತುಗಳನ್ನು ಖಂಡಿತವಾಗ್ಲೂ ಅನಿಲ್ಗೆ ಸಂಬಂಧಪಟ್ಟಾಗಿ ಹೇಳ್ತಾ ಇಲ್ಲ, ಒಟ್ಟಾರೆ ಸಾಹಿತ್ಯದ ಸಂದರ್ಭಕ್ಕೆ ಅನ್ವಯಿಸಿ ಈ ಮಾತನ್ನು ಹೇಳ್ತಾ ಇದ್ದೇನೆ. ನಾನು ಈ ಕಾರ್ಯಕ್ರಮವನ್ನು ನೋಡಿದಾಗ ಒಂದು ಬಗೆಯ ಸಂತೋಷ ನನ್ನನ್ನು ಆವರಿಸ್ಕೊಳ್ತು. ಅದು ಸಾಮಾನ್ಯವಾಗಿ ಈ ರೀತಿಯ ಪುಸ್ತಕ ಬಿಡುಗಡೆ ಬಿಡುಗಡೆಗಳಲ್ಲಿ ಸಾಮಾನ್ಯವಾಗಿ ಕಾಣುವಂತಹ ಮುಖಗಳ ಹೊರತಾಗಿ ಅನೇಕ ಹೊಸಬರು ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅದು ಬಹುಶಃ ಇದು ಈ ಗುನ್ನಾಪುರ ಬ್ರದರ್ಸ್ ಇದ್ದಾರ ಇದ್ದಾರಲ್ಲ, ಅವರ ಒಂದು ವಿಶೇಷ ಸಾಧನೆ ಅಂತ ನಾನು ಭಾವಿಸ್ತೇನೆ. ಅದು ಈ ಕೃತಿಯ ಮುಖಾಂತರ ಕನ್ನಡಕ್ಕೆ ಒಂದಷ್ಟು ಕೆಲವರಾದರೂ ಹೊಸ ಓದುಗರು ದಕ್ಕಿದರೆ ಅದು ಈ ಕಾರ್ಯಕ್ರಮದ ಒಂದು ಸಾರ್ಥಕತೆ ಅಂತ ನಾನು ಭಾವಿಸ್ತೇನೆ. ಅದು ನೀವು ಅನಿಲ್ ಅವರ ಪುಸ್ತಕವನ್ನು ಕೊಂಡು ಓದಬೇಕು ಅಂತ ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ಕೋತೇನೆ. ಅನಿಲ್ ತುಂಬ ಭರವಸೆಯ ಕತೆಗಾರ ಅನ್ನೋದಕ್ಕೆ ನೀವೆಲ್ಲರ ಇಷ್ಟೊಂದು ಜನ ಸೇರಿದ್ದೀರಲ್ಲ, ಇದು ಇದು ಸಾಕ್ಷಿ ಆ ಅನಿಲ್ ಅವರ ಕಥನ ಪ್ರತಿಭೆಗೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ಅಂತ ನಾನು ಭಾವಿಸ್ತೇನೆ. ತೇಜಶ್ರೀ ಅವರು ಈ ಕೇಡಿನ ಬಗ್ಗೆ ತುಂಬ ವಿಮರ್ಶಾತ್ಮಕವಾಗಿ ಮತ್ತು ನಾವೆಲ್ಲರೂ ಯೋಚನೆ ಮಾಡೋ ರೀತಿಯಲ್ಲಿ ಒತ್ತು ಕೊಟ್ಟು ಹೇಳಿದರು. ಅದು ಅನಿಲ್ ಅವರ ಕಥೆಗಳನ್ನು ಓದಿದಾಗ ಕೂಡ ನನಗೆ ಮತ್ತೆ ಮತ್ತೆ ಅನಿಸಿದ್ದು ಅದೇನೇ. ಅದು ಅನಿಲ್ ಕೇಡುಗಳನ್ನು, ಈ ಸಮಾಜದ ಸಮಸ್ಯೆಗಳ ಕುರಿತು ಮತ್ತೆ ಮತ್ತೆ ಈ ಕಥೆಗಳಲ್ಲಿ ಮುಖಾಮುಖಿ ಆಗ್ತಾ ಹೋಗ್ತಾರೆ. ಅದು ಅನಿಲ್ ಮಾತ್ರ ಅಲ್ಲ, ಎಲ್ಲ ಬರಹಗಾರರು ಕೂಡ ಬರವಣಿಗೆಯ ಮುಖಾಂತರ ಈ ವರ್ತಮಾನದ ಕೇಡುಗಳ ಬಗ್ಗೆನೇ ಮತ್ತೆ ಮತ್ತೆ ಮಾತಾಡ್ತಾ ಇರ್ತಾರೆ ಯಾವಾಗಲೂ. ಅದು ಯಾವ ಬರಹಗಾರ ಕೇಡಿಗೆ ಅಥವಾ ವರ್ತಮಾನದ ಸಮಸ್ಯೆಗಳಿಗೆ, ಬಿಕ್ಕಟ್ಟುಗಳಿಗೆ ಮುಖಾಮುಖಿ ಆಗಲ್ಲ, ಬಹುಶಃ ಅವನಿಂದ ಒಂದು ಒಳ್ಳೆಯ ಕೃತಿ ಮೂಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನಂತೂ ವೈಯಕ್ತಿಕವಾಗಿ ನಂಬ್ತೇನೆ ಅದು. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಈ ಕೇಡಿನ ಮುಖಾಮುಖಿ ಇದೆಯಲ್ಲ, ಅದು ಒಂದು ಬಿಕ್ಕಟ್ಟಿನ ಹೊರತಾಗಿ ನಮಗೆ ಏನನ್ನೂ ದಾಟಿಸೋದೇ ಇಲ್ಲ. ಅದು ಕೇವಲ ಕೇಡಿನ ಧ್ಯಾನ, ಕೇಡಿನ ಇದರಲ್ಲೇ ಮುಗ್ದೋದ್ರೆ, ವಿಶ್ಲೇಷಣೆಯಲ್ಲೇ ಮುಗ್ದೋದ್ರೆ, ಅದರ ಆಚೆಗಿನ ಏನನ್ನೋ ನಮಗೆ ದಾಟಿಸದೆ ಹೋದರೆ ಅಷ್ಟರ ಮಟ್ಟಿಗೆ ಆ ಕೃತಿ ಒಂದು ಚೌಕಟ್ಟಿನಲ್ಲಿ ಸಿಲುಕ್ ಸಿಲುಕ್ಬಿಡುತ್ತೆ ಅಂತ ನನಗೆ ಅನಿಸುತ್ತೆ. ಅದು ಈ ಉತ್ತಮ ಕೃತಿಗಳ ಒಂದು ಲಕ್ಷಣನೇ ಕೇಡಿನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಆ ಕೇಡಿನ ಅಪಾಯಗಳನ್ನು ನಮಗೆ ಕಾಣಿಸ್ತಾ ಅದರ ಬಗ್ಗೆ ಓದುಗನಲ್ಲಿ ಒಂದು ತಿರಸ್ಕಾರವನ್ನು ಹುಟ್ಟಿಸುವಂತಹ ನಿಟ್ಟಿನಲ್ಲಿ ಆ ಕೃತಿ ಕೆಲಸ ಮಾಡ್ತಾ ಇರುತ್ತೆ ಅಂತ ನನಗೆ ಅನಿಸುತ್ತೆ. ಅದು ಅನಿಲ್ ಅವರ ಕಥೆಗಳು ಕೇಡಿನ ಬಗ್ಗೆ ಮತ್ತೆ ಮತ್ತೆ ಮುಖ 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 ಆದರೂ ಕೂಡ ಕೊನೆಗೆ ಈ ಸಮಾಜದಲ್ಲಿ ಇನ್ನೂ ಉಳಿದಿರಬಹುದಾದಂಥ ಒಂದು ಒಳಿತಿನ ಕಡೆಗೆ ನಮ್ಮ ಗಮನವನ್ನು ಸೆಳೀತಾರೆ. ಅದು ಈ ಕಥೆಗಳ ಬಹುದೊಡ್ಡ ಯಶಸ್ಸು ಅಂತ ನಾನು ಭಾವಿಸ್ತೇನೆ. ಅದು ಅನಿಲ್ ಅವರ ಕಥೆಗಳ ಬಗ್ಗೆ ಬಿಡಿ ಬಿಡಿಯಾಗಿ ಮಾತಾಡಲಿಕ್ಕೆ ನಾನು ಬಯಸಲ್ಲ. ಅದು ನಾನು ಅನಿಲ್ ಅವ್ರಿಗೆ ಹೇಳಿದೆ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಯಾಕೆ ಕರೀತಾ ಇದ್ದೀರಿ, ನಾನು ಹೇಳಬಹುದಾದ ಎಲ್ಲವನ್ನೂ ಕೂಡ ನಾನು ಬರೆದಿದ್ದೇನೆ ಈಗಾಗಲೇ ಅಂತ. ಅನಿಲ್ ಇಲ್ಲ, ನೀವು ನಮ್ಮ ಜೊತೆ ಇರಬೇಕು ಅಂತ ಪ್ರೀತಿಯಿಂದ ಒತ್ತಾಯಿಸಿದರು. ಅದು ನಾನು ಖಂಡಿತವಾಗ್ಲೂ ಕಾರ್ಯಕ್ರಮಕ್ಕೆ ಬರ್ತೇನೆ ಅಂತ ಅನಿಲ್ಗೆ ಹೇಳಿದೆ. ಆದರೆ ಆನಂತರ ಅವರು ಆಹ್ವಾನ ಪತ್ರಿಕೆ ಕಳಿಸ್ಕೊಟ್ರೆ ಅಧ್ಯಕ್ಷತೆ ಅಂತ ನನ್ನ ಹೆಸರನ್ನು ಹಾಕಿದ್ದಾರೆ. ಅವ್ರು ನನಗೆ ಹೇಳಿರಲಿಲ್ಲ ಅನಿಲ್, ಈಗ ನೀವು ಅಧ್ಯಕ್ಷರಾಗಿರಬೇಕಾಗತ್ತೆ ಅಂತ. ಮೂಡ್ನಾಕೋಡ್ ಸರ್ ಅಂತ ಹಿರಿಯರು ಇರ್ ಇರುವಂತಹ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಆಗುವಂಥದ್ದು ಒಂದು ರೀತಿಯ ಮುಜುಗರದ ಸಂಗತಿನೇ ಅದು. ಆದರೆ ನನಗೆ ಸಂತೋಷ ಕೂಡ ಆಯಿತು. ಯಾವ ಕಾರಣಕ್ಕೆ ಅಂದರೆ, ಎಲ್ಲರೂ ಮಾತಾಡ್ಬಿಟ್ಟಿರ್ತಾರೆ, ಅಧ್ಯಕ್ಷ ಭಾಷಣ ಕೊನೆಯಲ್ಲಿರೋದ್ರಿಂದ ನಾನು ಏನು ಹೇಳೋ ಅಗತ್ಯ ಇಲ್ಲ ಅಂತ. ಅದು ಖಂಡಿತವಾಗ್ಲೂ ನಾನು ಏನನ್ನೂ ಹೇಳುವಂತಹ ಅಗತ್ಯ ಇಲ್ಲ. ಯಾಕಂದರೆ ಈಗಾಗಲೇ ಕತೆಗಳ ಬಗ್ಗೆ ಸಾಕಷ್ಟು ವಿಸ್ತಾರವಾಗಿ ಮೂಡ್ನಾಕೂಡ್ ಸರ್ ಕೂಡ ಮಾತಾಡಿದ್ದಾರೆ, ತೇಜಶ್ರೀ ಅವರು ಕೂಡ ಮಾತಾಡಿದ್ದಾರೆ. ಅದು ಆದರೆ ನಾನು ಒಂದು ಸಂಗತಿಯನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸುತ್ತೆ ಈ ಕತೆಗಳ ಮುಖಾಂತರ. ಅದು ಅನಿಲ್ ಅನೇಕ ಸಂಗತಿಗಳನ್ನು ಈ ಕತೆಗಳ ಮುಖಾಂತರ ನಮ್ಮ ಜೊತೆ ಹಂಚ್ಕೋತಾರೆ. ಅದು ಈ ಸಮಾಜದ ಜಾತೀಯತೆ ಬಗ್ಗೆ ಇರ್ಬೋದು, ತರತಮಗಳ ಬಗ್ಗೆ ಇರ್ಬೋದು, ಗಂಡು ಯಾವಾಗ ಮೃಗ ಆಗ್ತಾನೆ ಅನ್ನೋದ್ರ ಬಗ್ಗೆ ಇರ್ಬೋದು, ಹೀಗೆ ಅನೇಕ ಸಂಗತಿಗಳ ಬಗ್ಗೆ ಮಾತಾಡ್ತಾರೆ. ಅದು ಈ ಎಲ್ಲ ಬಿಕ್ಕಟ್ಟುಗಳ ಬಗ್ಗೆ ಮಾತಾಡುವ ಸಂದರ್ಭದಲ್ಲಿ ಕೂಡ ಅವರು ಈ ಮನುಷ್ಯತ್ವದ ಬಗ್ಗೆ ಉಳಿದಿರಬಹುದಾದ ನಂಬಿಕೆಯನ್ನು ಜಾಗೃತಗೊಳಿಸಲಿಕ್ಕೆ ನಮ್ಮಲ್ಲಿ ಪ್ರಯತ್ನ ಪಡ್ತಾರೆ ಅಂತ ನನಗೆ ಅನಿಸುತ್ತೆ. ಅಂದರೆ ಅಂದರೆ ಬೆಳಕಿಂಡಿಗಳನ್ನು ಕಾಣಿಸುವ ಪ್ರಯತ್ನವನ್ನು ಅವರು ಮಾಡ್ತಾರೆ. ಮನುಷ್ಯ ತನ್ನ ಸಣ್ಣತನಗಳಿಂದ ಅಥವಾ ನಮ್ಮ ಕ್ಷುಲ್ಲಕತನಗಳನ್ನು ಮೀರಲಿಕ್ಕೆ ನಾವು ನಡೆಸಬೇಕಾದಂಥ ಪ್ರಯತ್ನಗಳ ಬಗ್ಗೆ ಅವರು ಈ ಕತೆಗಳ ಮುಖಾಂತರ ನಮ್ಮ ಗಮನಕ್ಕೆ ತರ್ತಾರೆ ಅಂತ ನಾನು ಭಾವಿಸ್ತೇನೆ. ಅದು ಕತೆಗಳನ್ನು ಕಟ್ಟುವ ನಿಟ್ಟಿನಲ್ಲಿ ಕತೆಗಾರ ಅಥವಾ ಬರ ಬರಹಗಾರ ಅನುಸರಿಸಬೇಕಾದಂಥ ಅಥವಾ ಸಿದ್ಧಿಸಿಕೊಳ್ಳಬೇಕಾದಂಥ ಕೌಶಲ್ಯಗಳ ಬಗ್ಗೆ ತೇಜಶ್ರೀಯವರು ತುಂಬ ವಿಶದವಾಗಿ ಮಾತಾಡಿದ್ರು. ಅದು ಅದು ನಮ್ಮೆಲ್ಲರ ಆತಂಕವನ್ನು ಕೂಡ ಹೌದು. ಅಂದರೆ ಸಾಹಿತ್ಯದಿಂದ ನಾವು ಏನನ್ನು ನಿರೀಕ್ಷಿಸ್ತಾ ಇದ್ದೇವೆ ಅದು ಕೇವಲ ಒಂದು ಭಾವುಕತೆಗೆ ಅಷ್ಟೇ ಸೀಮಿತ ಆಗಬಾರ್ದು. ಅದು ನಮ್ಮನ್ನು ಬೆಳೆಸುವ ನಿಟ್ಟಿನಲ್ಲಿ ಒಂದು ಚೋದನ ಕ್ರಿಯೆಯಾಗಿ ಪರಿಣಮಿಸಬೇಕಲ್ಲ ಪರಿಣಮಿಸಬೇಕಲ್ಲ ಅದು ಆ ನಿಟ್ಟಿನಲ್ಲಿ ಅವರ ಮಾತುಗಳಿದ್ದುವು. ಅದು ಬಹುಶಃ ಅನಿಲ್ಗೆ ಈ ಕಾರ್ಯಕ್ರಮದ ಬಹುದೊಡ್ಡ ಸಾರ್ಥಕತೆ ಆ ನಿಟ್ಟಿನಲ್ಲಿ ಯೋಚನೆ ಮಾಡಲಿಕ್ಕೆ ಒಂದು ದಾರಿ ಆ ಆ ಮಾತುಗಳು ಅಂತ ನಾನು ಭಾವಿಸ್ತೇನೆ. ಅದು ಕತೆಗಳನ್ನು ಹೇಳಲಿಕ್ಕೆ ಉತ್ಸಾಹ ಆರಂಭದಲ್ಲಿ ಸಹಜವಾಗಿಯೇ ಇರುತ್ತೆ. ಅದು ಒಂದು ಸಂಕಲನ ಬಂದಾಗ, ಎರಡು ಸಂಕಲನ ಬಂದಾಗ, ಅದು ನಂತರ ಏನು ಅಂತ ಕತೆಗಳನ್ನು ಹೇಳುವ ನಿಟ್ಟಿನಲ್ಲಿ ಕತೆಗಾರ ತನ್ನನ್ನು ತಾನು ಕಂಡ್ಕೊಳ್ಳೋದಿದೆಯಲ್ಲ, ತನ್ನನ್ನು ತಾನು ಬೆರಗುಗೊಳಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬ ಮುಖ್ಯವಾದ್ದು ಅಂತ ನಾನು ಭಾವಿಸ್ತೇನೆ. ಅದು ತನ್ನದೇ ಆದಂತಹ ಒಂದು ಶೈಲಿಯನ್ನು ಸಿದ್ಧಿಸಿಕೊಳ್ಳುವ ನಿಟ್ಟಿನಲ್ಲಿ ಅನಿಲ್ ಈ ಸಂಕಲನದ ಮುಖಾಂತರ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅನಿಲ್ ಅವರೇ ಹೇಳ್ಕೊಂಡಾಗೆ ಸಾಹಿತ್ಯದ ವಿದ್ಯಾರ್ಥಿ ಕಲಿಕೆ ಅನ್ನುವಂತಹದ್ದು ನಿರಂತರ ಅನ್ನುವಂತಹದ್ದು ಹೌದು, ಅದು ನಾವೆಲ್ಲರೂ ಕಲಿತಾನೇ ಇರ್ತೇವೆ ನಿರಂತರವಾಗಿ. ಆ ಕಲಿಕೆಯ ಹಾದಿಯಲ್ಲಿರುವ ಅನಿಲ್ಗೆ ಈ ಸಂಕಲನ ಮತ್ತಷ್ಟು ಬರೀಲಿಕ್ಕೆ ದೊಡ್ಡ ಚೋದನ ಶಕ್ತಿಯಾಗಿ, ಒರೆಗಲ್ಲಾಗಿ ಪರಿಣಮಿಸಲಿ ಈ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಅದು ಅನಿಲ್ರ ಬಗ್ಗೆ ಹೇಳಬೇಕಾದ್ರೆ ಅನಿಲ್ರ ಕಥೆಗಳಲ್ಲಿ ಒಂದು ಒಳ್ಳೆಯತನದ ಆ ಒಂದು ಅಭಿವ್ಯಕ್ತಿ ನಮಗೆ ಕಾಣಿಸುತ್ತೆ. ಅದು ಈ ಎಲ್ಲ ಕಥೆಗಳ ಒಂದು ಸ್ಥಾಯಿ ಗುಣ ಏನು ಅಂದರೆ ಒಂದು ಒಳ್ಳೆಯತನ, ಈ ಸಮಾಜದ ಬಗ್ಗೆ, ಮನುಷ್ಯತ್ವದ ಬಗ್ಗೆ ಉಳಿದಿರುವಂತಹ ನಂಬಿಕೆ. ಅದು ನಾವು ಬಹುತೇಕ ಸಂದರ್ಭಗಳಲ್ಲಿ ಬರಹಗಾರನನ್ನು ನಂಬೇಡ, ಆತನ ಬರಹವನ್ನು ನಂಬುವಂಥ ಒಂದು ಮಾತನ್ನು ಬಳಸ್ತೇವೆ ಅದು. ಆದರೆ ಅನಿಲ್ ಕಥೆಗಳ ಬಗ್ಗೆ ಹೇಳೋದಾದರೆ ಅನಿಲ್ರ ಕಥೆಗಳನ್ನು ನಂಬೋದಕ್ಕಿಂತಲೂ ಅನಿಲ್ರನ್ನೇ ಹೆಚ್ಚು ನಂಬಬಹುದೇನೋ ಅಂತ ನನಗೆ ಅನಿಸುತ್ತೆ. ಅದು ಅನಿಲ್ ಅವರ ಕಥೆಗಳು ಮತ್ತು ಅವರ ವ್ಯಕ್ತಿತ್ವ ಇದೆಯಲ್ಲ, ಅದರ ನಡುವೆ ಹೆಚ್ಚು ವ್ಯತ್ಯಾಸ ಇಲ್ಲ. ಅದು ಅನಿಲ್ರ ಈ ಒಳ್ಳೆಯತನ ಇನ್ನಷ್ಟು ಕಸುಬುದಾರಿಕೆಯನ್ನು ರೂಢಿಸಿಕೊಂಡು ಕಥೆಯ ಧ್ವನಿಶಕ್ತಿಯನ್ನು ಹೊರಹೊಮ್ಮಿಸುವ ನಿಟ್ಟಿನಲ್ಲಿ ಅವರು ಮುಂದಿನ ದಿನಗಳಲ್ಲಿ ಪ್ರಯತ್ನಿಸಲಿ ಅಂತ ಹೇಳೋ ಮುಖಾಂತರ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.